ಈ ದಿನ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮದ್ದೂರು ಕ್ಷೇತ್ರದ ಶಾಸಕರಾದಂಥ ಉದಯರವರು, ಹಾಗೆಯೇ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿ ಜಿಲ್ಲಾ ಪಂಚಾಯತ್ ಮೇಡಮ್ ಅವರು, ತಹಶೀಲ್ದಾರ್ರವರು, EO sir ಎಲ್ಲರೂ ಕೂಡ ಸೇರಿ ಇವತ್ತಿಲ್ಲಿ ಒಂದು ಸಭೆಯನ್ನು ಮದ್ದೂರಿನ ಪ್ರವಾಸಿ ಮಂದಿರದಲ್ಲಿ ಆಯೋಜನೆ ಮಾಡಿದರು. 4 ಪಂಚಾಯಿತಿಗಳನ್ನು ಆಹ್ವಾನ ಮಾಡಿದರು. ನಾವು ನಮ್ಮ ನಮ್ಮ ಪಂಚಾಯಿತಿಗಳಲ್ಲಿ ಗ್ರಾಮಸ್ಥರ ಮುಖಂಡರುಗಳ ಅಭಿಪ್ರಾಯವನ್ನು ತಕ್ಕೊಂಡು ಒಪ್ಪಿಗೆಯನ್ನು ತಕ್ಕೊಂಡು ಬಂದು ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿದ್ವಿ. ಧರಣಿ ಸತ್ಯಾಗ್ರಹ ನಗರಸಭೆಗೆ ಪಂಚಾಯಿತಿಗಳು ಸೇರ್ಪಡೆ ಏನಾಗಿದ್ದಾವೋ ವಾಪಸ್ ನಗರಸಭೆಯಿಂದ ಮತ್ತೆ ಪಂಚಾಯಿತಿಗಳಾಗೇ ಉಳಿಬೇಕು ಅನ್ನುವ ಒಂದೇ ಏಕೈಕ ನಿರ್ಧಾರದ ಮೇಲೆ ನಾವೆಲ್ಲರೂ ಕೂಡ ಬಂದಿದ್ವಿ. ಅದೇ ನಿರ್ಧಾರವನ್ನು ನಮ್ಮ ನಮ್ಮ ಗ್ರಾಮದ ಮುಖಂಡರುಗಳು, ಯಜಮಾನರುಗಳು ಸಚಿವರಿಗೆ, ಶಾಸಕರಿಗೆ ಗಮನಕ್ಕೆ ತಂದರು. ಶಾಸಕರು, ಸಚಿವರು ಮತ್ತು ಚರ್ಚೆ ಆಗುವ ಸಮಯದಲ್ಲಿ ನಾವು ನಗರಸಭೆಗೆ ಪಂಚಾಯಿತಿಗಳು ಸೇರ್ಪಡೆ ಆಗುವ ಸಂದರ್ಭದಲ್ಲಿ ಏನೆಲ್ಲ ಅನಾಹುತಗಳಾಗ್ತವೆ, ಅನ್ನ ಬೆಳೆದು ತಿನ್ನುವಂಥ ಭೂಮಿ 5,000 ಎಕರೆ ಹಸಿರು ವಲಯ ಹೊಟ್ಟೋಗುತ್ತೆ, ಮತ್ತು ನಾವು ಮೂಲಭೂತ ಸೌಕರ್ಯಗಳನ್ನು ಈಗಾಗಲೇ ಸಾಕಷ್ಟು ಸಂತೃಪ್ತಿಯಾಗಿ ಪಡ್ಕೊಂಡು ಜೀವನ ಮಾಡ್ತಿರೋ ಪಂಚಾಯಿತಿಗಳು ಎಲ್ಲವೂ ಸಮೃದ್ಧಿಯಾಗಿದೆ. ಹಾಗಿರುವಾಗ ನಗರಸಭೆಯ ಸೇರ್ಪಡೆ ಅವಶ್ಯಕತೆ ಇಲ್ಲ. ಇದು ಹೇಳದೆ ಪ್ರಜೆಗಳ ಅಭಿಪ್ರಾಯ ತಕ್ಕೊಳ್ಳದೆ ವಾರ್ಡ್ ಸಭೆ, ಗ್ರಾಮ ಸಭೆ ಅಥವಾ ಪಂಚಾಯಿತಿನಲ್ಲಿ ಅಜೆಂಡಾ ಇಟ್ಟು ಯಾವ ಕ್ರಮವನ್ನೂ ಕೂಡ ಅನುಸರಿಸಿದೆ ಏಕಪಕ್ಷೀಯವಾಗಿ ನಿರ್ಣಯ ತಕ್ಕೊಂಡಿರೋದು ತುಂಬ ತಪ್ಪಾಗಿದೆ, ಅಪರಾಧ ಆಗಿದೆ. ಹಾಗಾಗಿ ನಾವು ಅನಿವಾರ್ಯವಾಗಿ ರಾಜ್ಯಪತ್ರದಲ್ಲಿ ಹೊರಟಿದ್ದ ಕಾರಣ ಒಂದು, ಪಂಚಾಯಿತಿನಲ್ಲಿ ಯಾವೆಲ್ಲ ಕಾರ್ಯಕಲಾಪಗಳು ಸ್ಥಗಿತ ಆಗಿದ್ದು ಎರಡು, ಮತ್ತು ಶಾಸಕರ ನಿಲುವು ಅವರು ತಕೊಂಡಂಥ ನಿರ್ಧಾರದಲ್ಲೇ ಲೋಪ ಆಗಿರುವ ಕಾರಣ ನಾವು ಅನಿವಾರ್ಯವಾಗಿ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕಾಗಿ ಬಂತು. ಒಂದು ಕಡೆ ಜನರ ಸಮಯ, ಮತ್ತೊಂದು ಕಡೆ ಕೋರ್ಟಿನ ಸಮಯ, ಮತ್ತೊಂದು ಕಡೆ ಚುನಾಯಿತ ಪ್ರತಿನಿಧಿಗಳ ಮತ್ತು ಒಟ್ಟು ವ್ಯವಸಾಯ, ಕೃಷಿ, ಉದ್ಯೋಗ, ಕುಟುಂಬ ಎಲ್ಲ ಸಮಯ ಹಾಳಾಗೋಗಿದೆ. ಯಾವ ಕಾರಣ? ಒಂದೇ ಒಂದು ಅಜೆಂಡಾದಲ್ಲಿ ಇಡದೆ ತೀರ್ಮಾನ ತಕ್ಕೊಂಡಿರೋದನ್ನೇ ಮೊದಲನೇದಾಗಿ ಮಾಡಿಕೊಂಡು ಅಜೆಂಡಾದಲ್ಲಿ ಇಟ್ಟು ತೀರ್ಮಾನ ಮಾಡಿದಂಥ 4ನೇ ತಾರೀಕು 7ನೇ ತಿಂಗಳು 24ನೇ ಇಸವಿಯ ಗಂಭೀರವಾದ ನಿರ್ಧಾರ ಗಣನೆಗೆ ತಕ್ಕೊಳ್ಳದೆ ಮಾಡಿರುವ ತಪ್ಪು ಇಷ್ಟೆಲ್ಲದಕ್ಕೂ ಕಾರಣ ಆಗಿದೆ ಅಂತೇಳಿ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ದಾಖಲೆ ಸಮೇತ ನಾವು ಅವರಿಗೆ ಪುಟ ಪುಟದಲ್ಲೂ ಕೂಡ ಪ್ರತಿ ಒಂದು ದಾಖಲೆಯನ್ನು ಕೂಡ ಸಚಿವರ ಮತ್ತು ಶಾಸಕರ ಗಮನಕ್ಕೆ ತಂದಿದ್ದೇವೆ. ಅವರು ಎಲ್ಲ ಲೋಪಗಳನ್ನು ಎತ್ತಿಡಿದಿದ್ದೇವೆ ದಾಖಲೆ ಸಮೇತ. ಹಾಗಾಗಿ ಅವರು ಕೂಡ ಅದನ್ನೆಲ್ಲ ಗಮನಿಸಿದ್ದಾರೆ, ಗೊತ್ತಾಗಿದೆ ಅವರಿಗೆ ಲೋಪ ಆಗಿದೆ ಅಂತೇಳಿ. ಅಂತಿಮವಾಗಿ ನಾವು ಏನು ಒಂದು ಕೋರಿಕೆ ಇಟ್ಟಿದ್ದೀವಿ, ಅದು ಪಂಚಾಯಿತಿಗಳು ವಾಪಸ್ ಪಂಚಾಯಿತಿಯಾಗೆ ಉಳಿಬೇಕು. ಚುನಾವಣೆ ಸಮಯ ಹತ್ರ ಬರ್ತಾ ಇದೆ, ಪಂಚಾಯಿತಿ ಚುನಾವಣೆಗಳು ನಿಲ್ಲಬಾರ್ದು, ಮಾಮೂಲಿ ಯಥಾರೀತಿ ಹೇಗಾಗಬೇಕು ಹಾಗಾಗಬೇಕು. ಹಾಗಾಗಿ ತ್ವರಿತವಾಗಿ ಸರ್ಕಾರ ಹಿಂಪಡೆಯುವುದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿದ್ವಿ. ಅವರಿಬ್ಬರು ಕೂಡ ಈ ಪ್ರಕ್ರಿಯೆ ಕುರಿತು ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀವಿ, ಕಾನೂನು ನೆರವನ್ನು ತಕ್ಕೊಳ್ತೀವಿ, ಕಾನೂನು ಸಚಿವರು ಮತ್ತು ಕಾನೂನಿನ ಸಂಬಂಧಪಟ್ಟಂಥವ್ರ ಜೊತೆ ಮಾತನಾಡಿ ನಾವು ಅದನ್ನು ಹಿಂಪಡೆಯೋದಕ್ಕೆ ಏನೆಲ್ಲ ಕೆಲಸ ಮಾಡ್ಬೋದೋ ಅದನ್ನು ಮಾಡೋದಕ್ಕೆ ನಾವು ಹಿಂದೆ ಕೆಲಸವನ್ನು ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರ ಈ ಭರವಸೆಯ ಮಾತು 4 ಪಂಚಾಯಿತಿಗಳ ಪ್ರತಿನಿಧಿಗಳು ಏನಿದ್ದೀವಿ ನಾವು ಕೂಡ ಮಾತನಾಡಿ ಸಮ್ಮತಿಯನ್ನು ಸೂಚಿಸಿದ್ದೀವಿ. ಆದರೆ ಧರಣಿ ನಿಲ್ಲಲ್ಲ, ನಿರಂತರವಾದ ಧರಣಿ ಇರುತ್ತೆ. ನಮ್ಮ ಧರಣಿಯ ಸ್ವರೂಪವನ್ನು ನಾವು ಚೇಂಜ್ ಮಾಡಿದ್ವಿ. ಭಾಳ ಬಿಸಿಯಾದಂಥ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ, ಸರ್ಕಾರದ ಲೋಪವನ್ನು ಎತ್ತಿ ಹಿಡಿಯುವ ಒಂದು ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಂಡಿದ್ದೀವಿ. ಈಗ ಸರ್ಕಾರನೇ ಒಪ್ಪಿರೋದ್ರಿಂದ ಈ ಪ್ರಕ್ರಿಯೆಯಿಂದ ನಾವು ವಾಪಸ್ ಬರೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ನಾವು ಆ ವೇಗ ಆದಂಥ ಬಿಸಿ ಮುಟ್ಟಿಸುವ ಚಳುವಳಿಯನ್ನು ಸ್ವಲ್ಪ ಮಟ್ಟಿಗೆ, ಪೂರ್ಣ ಅಲ್ಲ, ತಗ್ಗಿಸಿ ನಿರಂತರ ಹೋರಾಟ ಧರಣಿಯನ್ನು ನಾವು ಮಾಡ್ತೀವಿ. ಆದಷ್ಟು ಬೇಗ ಸರ್ಕಾರ ಒಂದು ನಿಲುವಿಗೆ ಬರಲಿ ಅನ್ನುವ ಒತ್ತಾಯದ ಜೊತೆ ನಾವು ಗ್ರಾಮಸ್ಥರು ಈ ಸಭೆಗೆ ಅಂತಿಮಗೊಳಿಸಿದ್ದೀವಿ. ನಮ್ಮ ಹೋರಾಟದ ಸ್ಥಳಕ್ಕೆ ಉಸ್ತುವಾರಿ ಸಚಿವರೇ ಆಗಲಿ, ಶಾಸಕರೇ ಆಗಲಿ, ಸಂಸದರೇ ಆಗಲಿ, CEO, DC ಅಥವಾ ಇನ್ಯಾರೇ ಆಗಲಿ ನಮ್ಮ ಚಳುವಳಿಯ ಸ್ಥಳಕ್ಕೆ ಬರದೇ ಹೋದದ್ದನ್ನು ಕೂಡ ನಾವು ಗಂಭೀರವಾಗಿ ಈ ಸಭೆಯಲ್ಲಿ ಎತ್ತಿಡಿದಿದ್ದೀವಿ. ವಿರೋಧ ಪಕ್ಷದವರು ಅಥವಾ ಯಾರೇ ಬರಲಿ ಚಳುವಳಿಯ ಸ್ಥಳಕ್ಕೆ ಸರ್ವರಿಗೂ ಅವಕಾಶ ಇದೆ ಬರೋದಕ್ಕೆ, ಬೆಂಬಲ ಕೊಡೋದಕ್ಕೆ ಎಲ್ಲರಿಗೂ ಅದಕ್ಕೆ ಹಕ್ಕಿದೆ, ಅವಕಾಶ ಇದೆ. ಅದನ್ನು ಬೇರೆ ರೂಪದಲ್ಲಿ ನೋಡಬಾರ್ದು. ಇವರಿವರ ಕರ್ತವ್ಯದಲ್ಲಿ ಇವರು ಚಳುವಳಿಯ ಸ್ಥಳಕ್ಕೆ ಬರಬೇಕು. ಇವತ್ತು ಕೂಡ ಇಷ್ಟೊಂದು ಒಂದು ಭರವಸೆ ಮಾತು ಬಂದ ನಂತರ ನೀವು ಬರಲೇಬೇಕು ಧರಣಿ ಸ್ಥಳಕ್ಕೆ ಅಂತೇಳಿ ನಾವು ಆಹ್ವಾನ ಮಾಡಿದ್ವಿ. ಅದು ಅವ್ರ ಕರ್ತವ್ಯ ಕೂಡ, ಅವರ ಜವಾಬ್ದಾರಿ ಕೂಡ. ಇವತ್ತು ಸಮಯದ ಒತ್ತಡ ಇದೆ, ಮತ್ತೊಮ್ಮೆ ನೋಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಯಾಕೆಂದರೆ ನಾವಿಲ್ಲಿ ಬಂದಿರೋದು ಕೇವಲ ಒಂದು 30 ಜನ ಅಷ್ಟೇ, 4 ಪಂಚಾಯತಿಯಿಂದ. ಆದರೆ ಅಲ್ಲಿ ನಮ್ಮನ್ನು ಕಾಯ್ತಾ ಕುಳಿತಿರೋ 4 ಪಂಚಾಯತಿಗಳ ಸಾವಿರಾರು ಜನ ನಮ್ಮ ನಿರೀಕ್ಷೆಯಲ್ಲಿದ್ದಾರೆ. ಇವತ್ತು ಏನು ಹೇಳ್ತೀವಿ ಅಂತ ನಮ್ಮ ಮೇಲೂ ತುಂಬ ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ಅತಿ ಕಡಿಮೆ ಸಮಯದಲ್ಲಿ ಇದಕ್ಕೆ ಉತ್ತರ ದೊರಕುವಂತಾಗಲಿ, ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ಒತ್ತಾಯ ಮಾಡ್ತಾ ನಾವು ಈ ಸಭೆಯನ್ನು ಅಂತಿಮಗೊಳಿಸಿದ್ದೇವೆ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.